ಎಲ್ರಿಗೂ ನಮಸ್ಕಾರ. ಇಂದಿನ ವಾರ್ತೆಗಳು ನೋಡುವ ಏನಂತ. ಮೊದಲಿಗೆ ಬಿಹಾರ ಭೀಕರ ಪ್ರವಾಹಕ್ಕೆ ಬಲಿಯಾದ 130 ವನ್ಯಜೀವಿಗಳು. ವಿಶ್ವವಿಖ್ಯಾತ ಕಾಜಿರಂಗ ರಾಷ್ಟ್ರೀಯ ಉದ್ಯಾನವನದಲ್ಲಿ ಪ್ರವಾಹದಲ್ಲಿ ಕನಿಷ್ಠ 131 ಕಾಡು ಪ್ರಾಣಿಗಳು ಸಾವನ್ನಪ್ಪಿದ್ದು, 96 ಪ್ರಾಣಿಗಳನ್ನು ರಕ್ಷಿಸಲಾಗಿದೆ ಎಂದು ಅಧಿಕಾರಿಗಳು ತಿಳಿಸಿದ್ದಾರೆ. ಅಸ್ಸಾಂ ಮುಖ್ಯಮಂತ್ರಿ ಹಿಮಂತ ಬಿಶ್ವ ಶರ್ಮಾ ಕಾಜಿರಂಗ ರಾಷ್ಟ್ರೀಯ ಉದ್ಯಾನವನದಲ್ಲಿ ಸಿಕ್ಕಿಬಿದ್ದ ಖಡ್ಗ ಮೃಗದ ಕರುವಿನ ವಿಡಿಯೋವೊಂದನ್ನು ಹಂಚಿಕೊಂಡಿದ್ದಾರೆ. ಈ ವಿಡಿಯೋದ ಮೂಲಕ ಅವರು ಹಲವಾರು ವಾರಗಳಿಂದ ಪ್ರವಾಹದಿಂದ ತೀವ್ರವಾಗಿ ತತ್ತರಿಸುತ್ತಿರುವ ಪ್ರಸಿದ್ಧ ಉದ್ಯಾನದಲ್ಲಿ ಕಾಡು ಪ್ರಾಣಿಗಳ ಅವಸ್ಥೆಯ ಮೇಲೆ ಬೆಳಕು ಚೆಲ್ಲಿದ್ದಾರೆ. ಇತ್ತೀಚೆಗೆ ಕಾಜಿರಂಗದ ಮೂಲಕ ಹಾದು ಹೋಗುವಾಗ ಈ ಸಿಕ್ಕಿಬಿದ್ದ ಪೆಡ ಮೃಗವನ್ನು ನಾನು ಗಮನಿಸಿದೆ ಮತ್ತು ಅದನ್ನು ತಕ್ಷಣ ರಕ್ಷಿಸಲು ಸೂಚಿಸಿದ್ದೇನೆ. ಪ್ರವಾಹವು ಮಾನವರು ಮತ್ತು ಪ್ರಾಣಿಗಳ ಮೇಲೆ ಸಾಮಾನ್ಯವಾಗಿ ಪರಿಣಾಮ ಬೀರಿದೆ. ಅಸ್ಸಾಂ ತಂಡವು ಎಲ್ಲರಿಗೂ ಸಹಾಯ ಮಾಡಲು ಹಗಲಿರುಳು ಶ್ರಮಿಸುತ್ತಿದೆ ಎಂದು ಶರ್ಮಾ ಪೋಸ್ಟ್ನಲ್ಲಿ ಬರೆದಿದ್ದಾರೆ. ಕಾರ್ಬೋರ್ಡ್ ಸೀಕ್ರೆಟ್ ಡೋರ್ ಒಳಗಿತ್ತು ಭಯೋತ್ಪಾದಕರ ಬಂಕರ್. ಕಾಶ್ಮೀರದಲ್ಲಿ ಗುಮಾಲ್ ಜಿಲ್ಲೆಯಲ್ಲಿ ನಡೆದ ಎರಡು ಎನ್ಕೌಂಟರ್ ಆರು ಭಯೋತ್ಪಾದಕರು ಹತರಾಗಿದ್ದಾರೆ ಮತ್ತು ಇಬ್ಬರು ಯೋಧರು ಹುತಾತ್ಮರಾಗಿದ್ದಾರೆ. ಮೊರ್ಗದ ಎನ್ಕೌಂಟರ್ ಸ್ಥಳದಿಂದ ಇಬ್ಬರು ಉಗ್ರರ ಶವವನ್ನು ವಶಪಡಿಸಲಾಗಿದೆ. ಭಾನುವಾರ ಚಿನ್ನಿಗಂಗ್ ನಾಲ್ಕು ಉಗ್ರರ ಮೃತದೇಹ ವಶಪಡಿಸಲಾಗಿದೆ. ಭಯೋತ್ಪಾದಕರ ಎನ್ಕೌಂಟರ್ನಲ್ಲಿ ಪ್ಯಾರಾ ಕಮಾಂಡೋ ಸೇರಿದಂತೆ ಇಬ್ಬರು ಸೇನಾ ಸಿಬ್ಬಂದಿ ಹುತಾತ್ಮರಾಗಿದ್ದಾರೆ. ಕುಲ್ಲಂ ಜಿಲ್ಲೆಯ ಎರಡು ಗ್ರಾಮಗಳಲ್ಲಿ ಶನಿವಾರದಂದು ಎನ್ಕೌಂಟರ್ ಪ್ರಾರಂಭವಾಯಿತು. ಚಿನ್ನಿಗಾಮ್ ಹತರಾದ ನಾಲ್ವರು ಉಗ್ರರು ಹುಜಿಮ್ ಮುಜಾವುದ್ದೀನ್ ಸೇರಿದವರು. ಭಯೋತ್ಪಾದಕರು ಕಾರ್ಬೋರ್ಡ್ನೊಳಗೆ ಬಂಕರ್ ಮಾಡಿದ್ದರು. ದಂಪತಿಗಳಿಗೆ ಮಕ್ಕಳಾದ್ರೆ ₹1,000 ಬೇಬಿ ಬೋನಸ್ ಭಾಗ್ಯ. ಭಾರತ ದೇಶ ವಿಶ್ವದಲ್ಲಿ ಅತಿ ಹೆಚ್ಚು ಜನಸಂಖ್ಯೆ ಹೊಂದಿರುವ ದೇಶ. ನಮ್ಮಲ್ಲಿ ಮಕ್ಕಳು ಜಾಸ್ತಿ ಎಂಬುದು ಸಮಸ್ಯೆ. ಆದರೆ ಅಮೆರಿಕ ಮತ್ತು ಯುರೋಪ್ ರಾಷ್ಟ್ರಗಳ ಕಥೆಯೇ ಬೇರೆ. ಅಲ್ಲಿ ಶಿಶು ಜನನ ಪ್ರಮಾಣ ಕಡಿಮೆ ಆಗುತ್ತಿದೆ. ಮಕ್ಕಳು ಪಡೆದುಕೊಳ್ಳಲು ದಂಪತಿ ಹಿಂಜರಿಯುತ್ತಿದ್ದಾರೆ. ಹೀಗಾಗಿ ವಿವಾಹಿತ ದಂಪತಿಗಳಿಗೆ ಮಕ್ಕಳನ್ನು ಹೊಂದಿಸಲು ಪ್ರೋತ್ಸಾಹಿಸುವ ಸಲುವಾಗಿ ಅಮೆರಿಕದ ಬಾಲ್ಟಿಮೋರ್ ನಗರ ಸ್ಥಳೀಯ ಹೊಸ ಸ್ಕೀಮ್ ರೂಪಿಸಲು ಮುಂದಾಗಿದೆ. ಅಮೆರಿಕದ ಮೇರಿಲ್ಯಾಂಡ್ ರಾಜ್ಯದಲ್ಲಿರುವ ಬಾಲ್ಟಿಮೋರ್ ನಗರದ ಸ್ಥಳೀಯಾಡಳಿತ ಚುನಾವಣೆ ನಡೆಯುತ್ತಿದೆ. ಈ ಚುನಾವಣೆಯಲ್ಲಿ ಶಿಶು ಜನನ ಪ್ರಮಾಣ ಕಡಿಮೆ ಆಗುವುದನ್ನು ಅತಿ ದೊಡ್ಡ ಚುನಾವಣೆ ವಿಷಯ ವಸ್ತುವಾಗಿದೆ. ಹೀಗಾಗಿ ಮಕ್ಕಳನ್ನು ಮಾಡಿಕೊಳ್ಳುವ ನವ ದಂಪತಿಗೆ ₹1,000 ಅಮೆರಿಕನ್ ಡಾಲರ್ ಪ್ರೋತ್ಸಾಹಧನ ನೀಡುವ ಬಗ್ಗೆ ಚರ್ಚೆ ಶುರುವಾಗಿದೆ. ಈ ಚುನಾವಣೆಯಲ್ಲಿ ಗೆಲ್ಲುವ ಪಕ್ಷ ಜನರ ಒಮ್ಮತ ಪಡೆದು ಈ ಕಾನೂನು ಜಾರಿಗೆ ಬರುವ ಸಂಕಲ್ಪ ಮಾಡಿದೆ. ಈ ಹಿನ್ನೆಲೆಯಲ್ಲಿ ಬೇಬಿ ಬೋನಸ್ ಕೊಡುವ ಯೋಜನೆ ಕುರಿತು ಈಗಲೇ ಜನಾಭಿಪ್ರಾಯ ಸಂಗ್ರಹ ಮಾಡಲಾಗಿದ್ದು, ಈವರೆಗೆ 10,000ಕ್ಕೂ ಹೆಚ್ಚು ಮಂದಿ ಸಹಿ ಹಾಕಿದ್ದಾರೆ. ತಂದೆಯಿಂದಲೇ ನವಜಾತ ಹೆಣ್ಣು ಶಿಶು ಜೀವಂತ ಸಮಾಧಿ.
ಪಾಕಿಸ್ತಾನ: ಹೆಣ್ಣು ಶಿಶು ಇನ್ನೂ ಸರಿಯಾಗಿ ಕಣ್ಣು ಬಿಟ್ಟಿಲ್ಲ, ಪ್ರಪಂಚ ನೋಡಿಲ್ಲ. ಕೇವಲ 15 ದಿನಗಳ ನವಜಾತ ಹೆಣ್ಣು ಮಗುವನ್ನು ಹೆತ್ತ ತಂದೆಯೇ ಜೀವಂತ ಸಮಾಧಿ ಮಾಡಿದ್ದಾನೆ. ಪಾಕಿಸ್ತಾನದ ಸಿಂಧ್ ಪ್ರಾಂತ್ಯದಲ್ಲಿ ನಡೆದ ಈ ಘಟನೆ ವಿಶ್ವಾದ್ಯಂತ ಗಮನ ಸೆಳೆದಿದೆ. ಹೆತ್ತ ತಂದೆಯೇ ತನ್ನ ಮಗುವನ್ನು ಜೀವಂತ ಸಮಾಧಿ ಮಾಡಲು ಕಾರಣ ಬಡತನ. ಆ ಮಗುವಿಗೆ ವೈದ್ಯಕೀಯ ನೆರವಿನ ಅಗತ್ಯ ಇತ್ತು. ಆದರೆ ತಂದೆಯ ಬಳಿ ಹಣ ಇರಲಿಲ್ಲ. ಹೀಗಾಗಿ ತನ್ನ ಮಗು ನೋವಿನಿಂದ ಬಳಲುವುದನ್ನು ನೋಡಲು ಸಾಧ್ಯವಾಗದೆ ಆರೋಪಿ ತಂದೆ ಶಯ್ಯಬಿ ಕೃತ್ಯ ಎಸಗಿದ್ದಾನೆ. ತನ್ನ ನವಜಾತ ಹೆಣ್ಣು ಶಿಶುವನ್ನು ಜೀವಂತವಾಗಿ ಸಮಾಧಿ ಮಾಡುವ ಮುನ್ನ ಗೋಣಿ ಚೀಲದಲ್ಲಿ ಹಾಕಿ ಚೀಲವನ್ನು ಮಣ್ಣಿನಡಿ ಹೂತಿ ಹಾಕಿದ್ದಾನೆ ಎಂದು ಆರೋಪಿ ತಂದೆ ತಯ್ಯಬ್ ಪೊಲೀಸರೆದುರು ತಪ್ಪೊಪ್ಪಿಕೊಂಡಿದ್ದಾನೆ. ಇದೀಗ ಪೊಲೀಸರು ಆರೋಪಿಯ ವಿರುದ್ಧ ಹತ್ಯೆ ಪ್ರಕರಣ ದಾಖಲಿಸಿಕೊಂಡಿದ್ದಾರೆ. ಅಮೆರಿಕ ಹೆದ್ದಾರಿಯಲ್ಲಿ ಸೀರಿಯಲ್ ಕಿಲ್ಲರ್ಸ್ 200ಕ್ಕೂ ಅಧಿಕ ಕಾಲ್ಗರ್ಲ್ಸ್ ಹತ್ಯೆ. ಅಮೆರಿಕ ದೇಶಾದ್ಯಂತ ಹೆದ್ದಾರಿಗಳಲ್ಲಿ ಅಲ್ಲಲ್ಲಿ ನಿರಂತರ ಹತ್ಯೆಗಳು, ವಿಕೃತ ಮನಸ್ಸಿನ ವ್ಯಕ್ತಿಗಳು ಇರಬಹುದು ಎಂದು ನಿವೃತ್ತ FBI agent ಎಚ್ಚರಿಕೆ ನೀಡಿದೆ. The ಸನ್ ಸುದ್ದಿಸಂಸ್ಥೆಗೆ ಸಂದರ್ಶನ ನೀಡುತ್ತಿರುವ FBI agent ಹೆಸರು ಫ್ರಾಂಕ್ ಪಿರ್ಗುಜಿ. ಸುಮಾರು 25 ವರ್ಷಗಳ ಕಾಲ FBI ಸಹಾಯ ನಿರ್ದೇಶಕರಾಗಿದ್ದ ಫ್ರಾಂಕ್ ಇದೀಗ ನಿವೃತ್ತ ಜೀವನ ನಡೆಸಿದ್ದು, ಕಳೆದ ಕೆಲವು ದಶಕಗಳಲ್ಲಿ ಅಮೆರಿಕ ಹೆದ್ದಾರಿಗಳಲ್ಲಿ ನಡೆದಿರುವ ಕೊಲೆ ಪ್ರಕರಣಗಳನ್ನು ಕೂಲಂಕುಷವಾಗಿ ತನಿಖೆ ನಡೆಸುತ್ತಿದ್ದಾರೆ. ಕಳೆದೆರಡು ದಶಕಗಳಲ್ಲಿ ಅಮೆರಿಕ ಹೆದ್ದಾರಿಗಳಲ್ಲಿ 250ಕ್ಕೂ ಹೆಚ್ಚು ಕೊಲೆಗಳು ನಡೆದಿದೆ. ಈ ಪೈಕಿ 200ಕ್ಕೂ ಹೆಚ್ಚು ಕೊಲೆ ಪ್ರಕರಣದಲ್ಲಿ ಆರೋಪಿ ಯಾರು ಎಂಬುದು ಪತ್ತೆಯಾಗಿಲ್ಲ. ಈ ರೀತಿ ಬಹುತೇಕ ಪ್ರಕರಣಗಳು ಕೊಲೆಗೀಡಾದವರು ಯಾರು ಎಂಬುದು ಕಂಡುಹಿಡಿಯುವುದೇ ಕಷ್ಟ ಆಗುತ್ತಿದೆ. ಏಕೆಂದರೆ ಅವರ ಶವಗಳನ್ನು ಗುರುತು ಸಿಗದ ಹಾಗೆ ನುಜ್ಜುಗುಜ್ಜು ಮಾಡಲಾಗಿರುತ್ತದೆ. ಬಹುತೇಕ ಪ್ರಕರಣಗಳಲ್ಲಿ ಮೃತ ಮಹಿಳೆಯರು ವೇಶ್ಯಾವಾಟಿಕೆಯಲ್ಲಿ ತೊಡಗುವ ಕಾರಣ ಕುಟುಂಬದಿಂದ ದೂರವಾಗಿರುತ್ತಾರೆ. ಜೊತೆಯಲ್ಲಿ ಮಾದಕ ವಸ್ತು ಸೇವನೆ ಚಟಕ್ಕೆ ಒಳಗಾಗಿರುತ್ತಾರೆ. ಹೀಗಾಗಿ ಇಂಥವರೇ ಸೀರಿಯಲ್ ಕಿಲ್ಲರ್ಸ್ಗಳ ಪ್ರಮುಖ ಬಲಿಪಶುವಾಗಿದ್ದಾರೆ. ಸಿಂಗಾಪುರದಲ್ಲಿ ಮಿಡತೆ, ರೇಷ್ಮೆ ಹುಳು ಸೇರಿದಂತೆ 14 ಕೀಟಗಳನ್ನು ತಿನ್ನುವ ಅನುಮತಿ.